Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಶಿವಪ್ಪಗೌಡರ ತೋಟದಲ್ಲಿದ್ದೇನೆ. ಒಂದು ವಿಶೇಷವಾಗಿರುವಂಥ ಸಬ್ಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿಯ ಭಾಗದಲ್ಲಿ ದೊಡ್ಡ ಪ್ರಮಾಣದ ನಾವು ಅಡಿಕೆಯನ್ನು ಬೆಳೀತೇವೆ. ಆ ಅಡಿಕೆ ಬೆಳೆಯುವ ಸಂದರ್ಭ ಸುಮಾರು 4-5 ವರ್ಷಗಳ ಕಾಲ ಯಾವುದೇ ಇನ್ಕಮ್ ಇರುವುದಿಲ್ಲ ಅಡಿಕೆ ತೋಟದಿಂದ. ಆ ಸಂದರ್ಭದಲ್ಲಿ ಕೂಲಿ ಕೆಲಸಕ್ಕೆ, ಗೊಬ್ಬರಕ್ಕೆ, ಬೇರೆ ಬೇರೆ ಖರ್ಚುಗಳಿಗೆಲ್ಲವೂ ಕೂಡ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತೇವೆ. ಎಷ್ಟೋ ಬಾರಿ ಮಾಡಿ ಮಾಡಿ ಸಾಕಾಗಿ ಸೋತೋಗಿರ್ತೇವೆ. ಮುಂದಕ್ಕೆ ಅದನ್ನು ಹೇಗೆ ಕಂಟಿನ್ಯೂ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅಂಥದ್ರ ಮಧ್ಯದಲ್ಲಿ ನಾವು ನಮ್ಮ ಅಡಿಕೆ ತೋಟದ ಮಧ್ಯದಲ್ಲಿ ಉಪ ಬೆಳೆಯನ್ನು ಬೆಳೆದು 2-3 ವರ್ಷದಲ್ಲಿ ಅಡಿಕೆಗೆ ಮಾಡಿದ ಇನ್ವೆಸ್ಟ್ಮೆಂಟನ್ನು ಅದರಿಂದ ತೆಗೆಯುವಂಥ ಒಂದು ಸಿಸ್ಟಮ್ ಇದು ಬಯಲುಸೀಮೆ ಭಾಗದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಇರ್ತದೆ. ಆದರೆ ಕರಾವಳಿ ಭಾಗದಲ್ಲಿ ಭಾರಿ ಕಡಿಮೆ. ಅಂತಹ ಒಂದು ವ್ಯವಸ್ಥೆಯ ಮುಖಾಂತರ ಯಶಸ್ವಿಯಾಗಿ ಅಡಿಕೆ ತೋಟವನ್ನು ನಿರ್ವಹಿಸುವಂಥ ಶಿವಪ್ಪಗೌಡರ ತೋಟ ಇದು. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಒಂದು ನೇಂದ್ರ ಬಾಳೆಯ ತೋಟ. ಆ ನೇಂದ್ರ ಬಾಳೆ ಮಧ್ಯದಲ್ಲಿ ಅಡಿಕೆ ಹಾಕಿದ್ದಾರೆ. ಅಡಿಕೆಗೆ ಯಾವುದನ್ನು ಖರ್ಚು ಮಾಡಿದ್ರು, ಹಿಟಾಚಿ ಖರ್ಚಿರ್ಬೋದು, ಕೂಲಿ ಕೆಲಸದ ಖರ್ಚಿರ್ಬೋದು, ಗಿಡಗಳಿಗೆ ಖರ್ಚಿರ್ಬೋದು, ಅದೆಲ್ಲವನ್ನು ಕೂಡ ಇನ್ನೆರಡು ವರ್ಷದಲ್ಲಿ ಇವರು ನೇಂದ್ರ ಬಾಳೆಯ ಮುಖಾಂತರ ತೆಗೀತಾರೆ. ಈ ಸಿಸ್ಟಮ್ ನಾವು ಫಾಲೋ ಮಾಡಿದರೆ ನಮಗೆ ಅಡಿಕೆ ತೋಟ ಫಸ್ಟ್ ಆಫ್ ಆಲ್ ಆಗಿ ಫ್ರೀ ಆಗುತ್ತೆ. ಆಮೇಲೆ ನಮಗೆ ಅಡಿಕೆಯನ್ನು ಸಂಪಾದನೆ ಮಾಡೋದು ಇದ್ದೇ ಇರ್ತದೆ. ಆ ರೀತಿಯ ಒಂದು ವಿಶೇಷವಾಗಿರುವಂಥ ಸಂಗತಿಯನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಅದರಿಂದಾಗಿ ನೀವು ಈ ವಿಡಿಯೋವನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ನಿಮಗೆ ಇದು ಉಪಯೋಗ ಆಗ್ಬೋದು. ಅದೇ ರೀತಿಯಲ್ಲಿ ಗೆಡ್ಡೆಗಳು ಬೇಕಾದರೆ ಶಿವಪ್ಪಗೌಡರ ಹತ್ರ ನೀವು ಕೇಳ್ಬೋದು. ಬನ್ನಿ, ಶಿವಪ್ಪಗೌಡರ ಜೊತೆ ಮಾತುಕತೆಯನ್ನು ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಅಡಿಕೆಯನ್ನು ಹಾಕಿದ್ದಾರೆ. ಅಡಿಕೆ ಪಕ್ಕದಲ್ಲಿ ನೇಂದ್ರ ಬಾಳೆಯನ್ನು ಕೂಡ ಹಾಕಿದ್ದಾರೆ. ಈ ರೀತಿಯ ಒಂದು ಮೆಥಡ್ ಅನ್ನುವಂಥದ್ದು ಕೃಷಿಕರಿಗೆ ಲಾಭದಾಯಕ ಆಗಿರುವಂಥದ್ದು. ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನಮ್ಮೊಟ್ಟಿಗೆ ಶಿವಪ್ಪ ಗೌಡರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ, ಚೆನ್ನಾಗಿದ್ದೇನೆ.
ಒಂದು ಉತ್ತಮವಾಗಿರುವಂಥ ಒಂದು ಮಾಡೆಲ್ನ ತೋರಿಸಿದಿರಿ. ಸಹಜವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಅಡಿಕೆ ಹಾಕುವುದು ಅಂತ ಹೇಳಿದ್ರೆ ಅಡಿಕೆ ಮಾತ್ರ ಹಾಕುವುದು, ಅದರ ಮಧ್ಯದಲ್ಲಿ ಖಾಲಿ ಬಿಡಲಿಕ್ಕಿಲ್ಲ.
ಹೌದು.
ನೀವು ಇದನ್ನು ಯಾವ ಕಾರಣಕ್ಕೋಸ್ಕರ ಮಾಡಿದಿರಿ, ಹೇಗೆ ಇದನ್ನು ಅಪ್ಲೈ ಮಾಡಿದಿರಿ?
ಅಂದರೆ ಅಡಿಕೆ ತೋಟ ಮಾಡಿ ಒಂದು 4-5 ವರ್ಷದವರೆಗೆ ಯಾವುದೇ ಇನ್ಕಮ್ ಸಿಗುವುದಿಲ್ಲ ಅದರಲ್ಲಿ.
ಹೌದು
5 ವರ್ಷ ನಂತರ ಇನ್ಕಮ್ ಸಿಗುವುದು ನಮಗೆ.
ಹೌದು.
ಅದರ ಮೊದಲೇ ಅಡಿಕೆ ಗಿಡ ಸಾಕಿದಂತಹ ಅದರ ಅಸಲಾದರೂ ಸಿಕ್ಕಬೇಕಾದರೆ ನಾವು ಅದರ ಎಡೆ ಕೃಷಿ ಮಾಡಬೇಕು.
ಹಾ ಹೌದು
ಎಡೆ ಕೃಷಿ ಅಂದರೆ ನೇಂದ್ರ ಬಾಳೆ. ನನ್ನ ಕೃಷಿ ನೇಂದ್ರ ಬಾಳೆ ಹಾಕಿದ್ದು.
ಹೌದು.
ಇದನ್ನೊಂದು 3 ವರ್ಷದವರೆಗೆ ಕಂಟಿನ್ಯೂಸ್ ಮಾಡಬಹುದು.
ಹೌದಲ್ಲ?
ಹಾಂ, 3 ವರ್ಷದವರೆಗೆ ಇನ್ಕಮ್ ಸಿಗ್ತದೆ ನಮಗೆ.
ಹಾ
ಒಂದು ವರ್ಷದಲ್ಲಿ ಈ ಅಡಿಕೆ ಕೆಲಸ ಮಾಡಿದಂಥ ಎಲ್ಲ ಅಸಲು ಅದರಲ್ಲಿ ಬರ್ತದೆ ಪ್ರಥಮ ವರ್ಷದಲ್ಲಿ.
ಹಾ
ಬರುವ ವರ್ಷದಲ್ಲಿ ನೇಂದ್ರ ಬಾಳೆ ಮಾಡಿದರೆ ನಮಗೆ ಅದು ಲಾಭ.
ಹಾ
ಈ ವರ್ಷದಲ್ಲಿ ಲಾಭ ಸಿಗ್ತದೆ, ನೆಕ್ಸ್ಟ್ ಇಯರ್ನಲ್ಲಿ ಫುಲ್ ಲಾಭ ಸಿಗ್ತದೆ.
ಕರೆಕ್ಟ್. ಹಾ
4-5 ವರ್ಷದವರೆಗೆ ಮತ್ತೆ ಅಡಿಕೆ ಫಸಲು ಸಿಗ್ತದಲ್ಲ.
ಹೌದು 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 ಹೌದು.
ಮತ್ತೆ ಜಾಸ್ತಿ ಈ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾ
ಅಡಿಕೆ ಒಂದು 7 ವರ್ಷದ ನಂತರ
ಹೌದು, ಅಡಿಕೆ ಮೇಲೆ ಬಂದ್ಮೇಲೆ ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲ.
ಮಾಡ್ಲಿಕ್ಕೆ ಆಗ್ತದೆ, ಇಷ್ಟು ಇಷ್ಟು ಜಾಸ್ತಿ ಹಾಕ್ಲಿಕ್ಕೆ ಆಗೋದಿಲ್ಲ. ಒಂದು 50%.
ಹಾಂ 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 ಹಾಂ
500 ಅಡಿಕೆ ಮಧ್ಯದಲ್ಲಿ ಒಂದು 250 ಹಾಕ್ಬೋದಷ್ಟೆ.
ಕರೆಕ್ಟ್.
ಹಾಂ
ಅಂದರೆ ನೀವು ನಿಮ್ಮ ತೋಟವನ್ನು ಸ್ವಾವಲಂಬಿ ಮಾಡುವ ಮೆಥಡ್ನ ಮಾಡ್ತಿದ್ದೀರಿ.
ಹಾಂ,
ಅಂದರೆ ನಾವೆಲ್ಲ ಹೇಗೆ ಅಂತ ಹೇಳಿದ್ರೆ, ನಾವು ಖರ್ಚು ಮಾಡಿ ಅದನ್ನು ಬೆಳೆಸುವುದು, ಆದರೆ ಅದರ ಖರ್ಚನ್ನೇ ನೀವು ತೋಟದಲ್ಲೇ ಬೆಳೆಸ್ತಿದ್ದೀರಿ ಅಲ್ವಾ?
ಹೌದು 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 ಹೌದು.
ಕರೆಕ್ಟ್ ಅಲ್ಲ? ಹಾಂ, ಇದು ಬಾಳೆಗೆ ಎಷ್ಟು ತಿಂಗಳಾಯ್ತು ಇದಕ್ಕೆ? ಒಂದು ವರ್ಷ ಆಯ್ತಾ?
ಇಲ್ಲಿ ಒಂದು ವರ್ಷ ಆಗಲಿಲ್ಲ, ಇದು 7 ತಿಂಗಳು 8 ತಿಂಗಳಾಯ್ತು ಈಗ.
ಹಾಂ, 8 ತಿಂಗಳಲ್ಲಿ ಗುಣ ಬಂದಿದೆ, ತುಂಬ ಚೆನ್ನಾಗಿರೋದಲ್ಲ.
ಹಾಂ, ಗೊನೆ ಅದು 6 ತಿಂಗಳಲ್ಲಿ ಗೊನೆ ಬಂದಿದೆ, 9 ತಿಂಗಳಿಗೆ ಕಟಾವು ಮಾಡಲಿಕ್ಕೆ ಸಿಗ್ತದೆ.
ಹಾಂ, ಎಷ್ಟು ಕೆಜಿ ಗುಣಗಳಿದೆ ಹೆಚ್ಚಂದ್ರೆ?
ಸರಾಸರಿ ಒಂದು 17 kg ಬರ್ಬೋದಷ್ಟೇ.
17 kg ನೇಂದ್ರ ಬಾಳೆ ಅಲ್ಲ?
17 kg ನೇಂದ್ರ ಬಾಳೆ.
ಹಾಂ, ಇದು ಗೆಡ್ಡೆ ಎಲ್ಲ ಎಲ್ಲಿಂದ ತಗೊಂಬಂದ್ರಿ?
ಗಡ್ಡೆದು ಮೈಸೂರಿನಿಂದ ತಂದದ್ದು, ಬೇರೆ ಒಂದು ನರ್ಸರಿಯವರ ಮುಖಾಂತರ ತರಿಸಿದ್ದು.
ಹಾಂ ಹಾಂ ಹಾಂ, ಒಳ್ಳೆಯ ಗೆಡ್ಡೆಗಳನ್ನೇ ತಂದಿದ್ದೀರಿ.
ಹಾಂ, ಒಳ್ಳೆ ಗಡ್ಡೆ ತಂದದ್ದು.
ನೋಡಿದರೆ ಭಾರಿ ವೈಟ್ ವೈಟ್ ಕಾಣ್ತದೆ ನೇಂದ್ರ ಅಲ್ಲ?
ಹಾಂ ಹೌದು ಹೌದು.
ಈಗ ಅಡಿಕೆಗೆ ಎಷ್ಟು ತಿಂಗಳಾಯಿತು?
ಅಡಿಕೆ ನಾನು ಜನವರಿಯಲ್ಲಿ ನಾಟಿ ಮಾಡಿದ್ದು.
ಜನವರಿಯಲ್ಲಿ ನಾಟಿ ಮಾಡಿದಿರಿ.
ಜನವರಿ ನಾಟಿ ಮಾಡಿದ್ದು.
ಯಾವ ತಳಿ ಇದು?
ಇದು ಮೋಹಿತ್ ನಗರ.
ಮೋಹಿತ್ ನಗರ.
ಹೌದು.
ಗುಡ್ಡಕ್ಕೆ ಮೋಹಿತ್ ನಗರ ಒಳ್ಳೇದು ಅಂತೇಳಿಯಾ?
ಗುಡ್ಡಕ್ಕೆ ನಮ್ಮ ಇಲ್ಲಿ ನಮಗೆ ಹೆಚ್ಚಿರೋದು ಮೋಹಿತ್ ನಗರ ಇರುವುದು.
ಹಾಂ,
ಒಳ್ಳೆ ಸಾಧಾರಣ ಫಸಲು ಕೊಡ್ತದೆ.
ಎಲ್ಲ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಮನ್ನು, ನಿಮ್ಮನ್ನು ಕೊಡ್ಬೋದು.
ಹಾಂ ಹಾಂ, ಮಾಡ್ಬೋದು. ಹಾಂ, ಕೊಡ್ಬೋದು.
ಆ ರೀತಿ ಗೆಡ್ಡೆಗಳದ್ದು ಸಪ್ಲೈ ಮಾಡ್ಬೋದಲ್ಲ.
ಹಾಂ, ಸಪ್ಲೈ ಮಾಡ್ಬೋದು.
ಇನ್ನೊಂದು ಲಾಭ ಏನಂತ ಇದರಲ್ಲಿ,
ಹಾಂ
ಈ ಮದೆ ಬೇಸಿಗೆ ಬಿಸಿಲು ಬೀಳದಾಗೆ ಕೂಡ ಅವಾಯ್ಡ್ ಆಗ್ತದಂತ ಇದರಿಂದಾಗಿ.
ಹಾಂ, ಸ್ವಲ್ಪ ಪ್ರಯೋಜನ ಉಂಟು, ನೆರಳು ಸಿಗ್ತದೆ ಸ್ವಲ್ಪ.
ಹ್ಞೂ ಹಾಂ, ಬೇರೆ ಏನಾದ್ರು ಇದಕ್ಕೆ ಅಡ್ಡ ಹಾಕ್ತೀರಾ?
ಇಲ್ಲ, ಬೇರೆ ಜಾಸ್ತಿ ನೆರಳು ಕೊಡಬಾರ್ದು ಗಿಡಕ್ಕೆ.
ಹೌದಾ?
ಹಾಂ, ನೆರಳು ಕೊಡಬಾರ್ದು ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ ಹಾಂ, ನೀರು ಚೆನ್ನಾಗಿ ಕೊಡಬೇಕು.
ನೀರು ಕೊಡಬೇಕು, ಬಿಸಿಲಲ್ಲಿ ಇರಬೇಕು.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದರೆ ಅದು ಪ್ರಥಮವಾಗಿ ಬಿಸಿಲನ್ನೇ ಕಂಟ್ರೋಲ್ ಮಾಡುವ ಶಕ್ತಿ ಅದರಲ್ಲಿ ಸಿಗ್ತದೆ.
ಈಗ ನೇಂದ್ರ ಮಾಡುವಂಥದ್ದು ಒಂದು ದೊಡ್ಡ ಸಾಹಸ ಆದರೆ ಅದರ ಮಾರ್ಕೆಟಿಂಗ್ ದೊಡ್ಡ ಕೆಲಸ.
ಹೌದು.
ನೀವು ಹೇಗೆ ಪ್ಲ್ಯಾನ್ ಮಾಡಿದ್ದೀರ ಅದನ್ನು ಸೇಲ್ ಮಾಡಲಿಕ್ಕೆ?
ಮಾರ್ಕೆಟಿಂಗ್ ಅಂದರೆ ನಾನು ಒಂದು ಇಲ್ಲಿ ಉಪ್ಪಿನಂಗಡಿ, ನೆಲ್ಯಾಡಿ, ಕೊಕ್ಕಡ ಈ ವಠಾರದ ಎಲ್ಲ ಕೆಲವು ಪರಿಚಿತ ತೆಕೋ ಅಂಗಡಿಯವರಲ್ಲಿ ಕೇಳಿದ್ದೇನೆ ಮಾರ್ಕೆಟ್.
ಹ್ಞೂ
ಸದ್ಯ ಅಂದರೆ ಈಗಿನ ರೇಟು 35-40 ರೂಪಾಯಿ ಉಂಟು ಈಗಿನ ರೇಟು.
ಹಾಂ ಹಾಂ
ಒಂದು ತಿಂಗಳ ಹಿಂದೆ ಆದರೆ 45-50 ಇತ್ತು, ಸ್ವಲ್ಪ ಕಡಿಮೆ ಆಯ್ತು ರೇಟು.
ಹಾಂ ಹೌದು.
ವಾಲ್ಸೇಲ್ ಆದರೆ ಮಂಗಳೂರಿಗೆ ಕೊಂಡೋಗುವಷ್ಟೇ.
ಹಾಂ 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 ಹಾಂ
ಮಂಗಳೂರಿಗೆ ಕೊಂಡೋಗ್ಬೇಕಾದ್ರೆ ಒಂದು ಪಿಕಪ್ ಆದರೂ ಗೊನೆ ಬೇಕು ಒಮ್ಮೆಲೆ ಕೊಂಡೋಗುವಾಗ.
ಹೌದು ಹೌದು ಹೌದು.
ಇಲ್ಲಿ ಒಂದು 10-20 ಗೊನೆ ಎಲ್ಲ ಇಲ್ಲಿ ನಮ್ಮ ಹತ್ತಿರದ ಮಾರ್ಕೆಟಲ್ಲಿ ಕೊಡ್ಲಿಕ್ಕೆ ಆಗ್ತದೆ, ಸಿಗ್ತದೆ.
ಮಾರ್ಕೆಟಲ್ಲಿ ಸಿಗ್ತದೆ ಅಲ್ವಾ? ಅದರಲ್ಲಿ ಗಿಡ ಹಾಕಿದ್ರಲ್ಲ, ಅದೇನದು?
ಅದು ಹೆಸರು ಕಾಳು.
ಸ್ವಲ್ಪ ತೋರಿಸಿ, ಒಂದು ತೆಗೀರಿ ನೋಡೋದು. ಒಣಗಿದೆ ಅದು. ಅದು ಗಿಡನೇ ತೆಗೆದ್ರ?
ಅಲ್ಲ ಅಲ್ಲ, ಗಿಡ ತೆಗೆಯುವ ಅದು.
ನಾನು ಇದನ್ನು ಕಾಳು ತೆಗಿಲಿಕ್ಕೆ ಹೇಳಿದ್ದು.
ಅಲ್ಲ, ಇದು ಕಾಲು ಅಲ್ಲ, ಇದು ನಾನು ಯಾಕೆ ಮಾಡಿದ್ದಂದ್ರೆ ಇದು ಹೆಸರು ಕಾಳಿಗೆ ಬೇಕಾಗಿ ಅಲ್ಲ ಇದನ್ನು ಬಿತ್ತನೆ ಇದು ಮಾಡಿದ್ದು.
ಹಾಂ ಹಾಂ ಹಾಂ
ಅಂದರೆ ಇದನ್ನು ಹೆಸರು ಕಾಳು ಬಿತ್ತನೆ ಮಾಡಿದರೆ ಇದು ಇದರ ಬುಡದಲ್ಲಿ ಬೇರೆ ಕಳೆಗಳು ಬರುವುದಿಲ್ಲ ಮುಖ್ಯವಾಗಿ.
ಹಾಂ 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 ಹಾಂ
ಇನ್ನೊಂದು ಏನಂದರೆ ಈ ಹೆಸರು ಕಾಳಿನ ಈ
ಅದು ಬೇರೆ ತೋರಿಸಿ ನೋಡು, ಅದರಲ್ಲಿ ಬೇರೆ ಓಪನ್ ಮಾಡಿ.
ಇದರ ಬೇರಿನಿಂದ ಅದಕ್ಕೆ ಸಾರಜನಕ ಸಿಗ್ತದೆ.
ಹಾಂ, ಇದೇ ಗೊತ್ತು ನಿಮಗೆ ಅದು ಸಾರಜನಕ ಸಿಗ್ತದೆ ಅಂತ ಹೇಳಿ
ಅಂದರೆ ಈ ಕೃಷಿಯ ಇದರಲ್ಲಿ ಈ ಬುಕ್ ಮಾಹಿತಿಯಲ್ಲಿ ನಾನು ತಿಳ್ಕೊಂಡಿದ್ದೆ, ಸಾರಜನಕ ಸಿಗ್ತದೆ.
ಮಾಹಿತಿ ಎಲ್ಲ ಕೊಟ್ಟು ಅಲ್ವಾ?
ಹಾಂ,
ಒಟ್ಟಾರೆ ಗೊತ್ತೋ ಗೊತ್ತಿಲ್ಲ, ಸಾರಜನಕ ಸಿಗ್ತದೆ ಅಷ್ಟೇ ಅಲ್ಲ?
ಸಿಗ್ತದೆ ಅಂತ. ಹೌದು ಹೌದು.
ಹೌದು.
ಮತ್ತೆ ಉಪದ್ರ ಇಲ್ಲ, ಅದು ಒಂದು ವರ್ಷದ ಅಲ್ಲ, ಒಂದು 6-7 ತಿಂಗಳ ಒಣಗಿ ಸತ್ತೋಗ್ತದಲ್ಲ.
ಹಾ,
ಅಲ್ಲಿಯವರೆಗೆ ಇದರಲ್ಲಿ ಕಳೆ ಯಾವುದು ಬರುವುದಿಲ್ಲ, ಹುಲ್ಲೇನು ಬರುದಿಲ್ಲ. ಮತ್ತೆ ಬೇಸಿಗೆಗಾಲದಲ್ಲಿ ಇದು ಕೂಡ ಸಿಗ್ತದೆ ಧಾನ್ಯ.
ಅಲ್ಲ ನೋಡೋದು, ಓಪನ್ ಮಾಡಿ ನೋಡು,
ಇದು ಮಳೆಗಾಲದಲ್ಲಿ ಅಷ್ಟೇ. ಇದು
ಹೇಗಿದೆ ಹೇಗಿದೆ ನೋಡು. ಹಾಂ, ಒಣಗಿದೆ ಅಲ್ಲ?
ಒಣಗಿದೆ ಒಣಗಿದೆ.
ಎಷ್ಟು ಟೈಮ್ ಆಯ್ತು ಇದು ಹಾಕಿ?
ಇದು ಅಷ್ಟೇ 2.5 ತಿಂಗಳು ಜಾಸ್ತಿ ಆಯ್ತು.
ಹಾಂ, ಚೆನ್ನಾಗಿ ಆಗಿದೆ ಇದರಲ್ಲಿ ಅಲ್ಲ? ನೋಡಿ ಸ್ನೇಹಿತರೆ, ದ್ವಿದಳ ಧಾನ್ಯವನ್ನು ಕೂಡ ಬೆಳೆದಿದ್ದಾರೆ ಗೊಬ್ಬರಕ್ಕೋಸ್ಕರ. ಈ ರೀತಿ ಎಜುಕೇಟ್ ಆಗೋದಂದ್ರೆ ಪ್ಲ್ಯಾಂಡ್ ಆಗಿ ಮಾಡೋದು ಭಾರಿ ಇಂಪಾರ್ಟೆಂಟ್ ಅಲ್ಲ?
ಹೌದೌದು
ಇಲ್ಲಾಂದ್ರೆ ಎಷ್ಟೋ ಬಾರಿ ನಾವು ಅಡಿಕೆ ಅಂತೇಳಿ ಒಂದನ್ನು ಮಾತ್ರ ಮಾಡ್ತೇವೆ, ಮಾಡಿದ ಮೇಲೆ ಅದಕ್ಕೆ ಅದರ ಹಿಂದೆ ಓಡ್ತೇವೆ, ಅದಕ್ಕೆ ಖರ್ಚು ಮಾಡಿ ಮಾಡಿ ಸಾಕಾಗ್ತದೆ ಲಾಸ್ಟಿಗೆ.
ಹೌದು ಹೌದು
ಅದರ ಮಧ್ಯದಲ್ಲಿ ಇದನ್ನೆಲ್ಲ ಮಾಡಿದ್ದೀರಲ್ಲ.
ಹೌದು ಹೌದು.
ನೋಡಿ ಸ್ನೇಹಿತರೆ, ಇಲ್ಲಿ ನೇಂದ್ರ ಬಾಳೆ ಗಿಡಗಳನ್ನು ನೋಡ್ಬೋದು. ಇದರ ದೊಡ್ಡ ಸಮಸ್ಯೆ ಏನಂದ್ರೆ ಬುಡದಲ್ಲಿ ಕಂದುಗಳು ಬರೋದು. ಆದರೆ ಇವರು ಕಂದುಗಳನ್ನು ಹೇಗೆ ನಿರ್ವಹಣೆ ಮಾಡಿದ್ದಾರೆ ಅನ್ನುವಂಥದ್ದು ಕೇಳುವ. ಸರ್, ಈ ರೀತಿ ಕಂದುಗಳನ್ನು ತುಂಬ ಕಡೆ ಕಟ್ ಮಾಡ್ತಾರೆ, ಆದರೆ ನೀವು ಅಲ್ಲಿ ಕಟ್ ಮಾಡಿದ್ದು ಕಾಣ್ತಾ ಇಲ್ಲ, ಒಂದು ರೀತಿಯಲ್ಲಿ ಏನೋ ಕಂಟ್ರೋಲ್ ಮಾಡಿದಾಗಿದೆ. ಹೇಗೆ ಮಾಡಿದಿರಿ? ಏನಾದ್ರು ಕೆಮಿಕಲ್ ಹಾಕಿದ್ದೀರಾ?
ಇಲ್ಲ ಇಲ್ಲ, ಕೆಮಿಕಲ್ ಹಾಕಲಿಲ್ಲ.
ಹಾ.
ಅದು ಕಂದುಗಳನ್ನು ಹಾರೆಯಿಂದ ಅಥವಾ ಒಂದು ಸ್ವಲ್ಪ ವೆಯ್ಟ್ನ ಮರದ ತುಂಡಿನಿಂದ ಜಜ್ಜಿ ಪುಡಿ ಮಾಡುವುದು.
ಹ್ಮ್. ಹಾ, ಅದಕ್ಕೆ ಗುದ್ದುದು.
ಹಾಂ, ಜಜ್ಜಿ ಅದು ಪುಡಿ ಮಾಡುವುದು.
ಹಾ ಹಾ.
ಅಂದರೆ ಕೆಲವರು ಅದನ್ನು ಇದು ಕಟ್ ಮಾಡ್ತಾರೆ ಕತ್ತಿಯಲ್ಲಿ.
ಹ್ಮ್.
ಕಟ್ ಮಾಡಿದರೆ ಅದು ಗಡ್ಡೆ ಕ್ವಾಲಿಟಿ ಬರುವುದಿಲ್ಲ.
ಯಾಕೆ?
ಅದು ಗಡ್ಡೆಯ ಗೊನೆ ಹಾಕುವಂಥ ಟೈಮ್ ಅದರಲ್ಲಿ ಹೋಗ್ತದೆ.
ಹ್ಮ್. ಹಾ
ನಾವು ಆ ಗಡ್ಡೆಯನ್ನು ನಾಟಿ ಮಾಡಿ 3 ತಿಂಗಳು ಆಗುವಾಗ ಗೊನೆ ಆಗ್ತದೆ.
ಹಾ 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 ಹಾ
ಒಂದು ಇಷ್ಟು ಚಿಕ್ಕ ಗೊನೆ ಆಗ್ತದೆ, ಒಂದು
ಹಾ
2, 4, 5 kg ಗೊನೆ ಆಗ್ತದೆ.
ಹಾ ಹಾ ಹಾ
ಅದಕ್ಕೆ ಗಡ್ಡೆಯನ್ನು ನಾವು 15 ದಿನಕ್ಕೊಮ್ಮೆ ಜಜ್ಜಬೇಕು ಅದನ್ನು.
ಹಾ. ಅಂದ್ರೆ ಅದನ್ನು ಉದ್ದ ಬೆಳೀಲಿಕ್ಕೆ ಬಿಡಬಾರ್ದು.
ಆದರೆ ಹಾಂ, ಮೇಲೆ ಬರಲಿಕ್ಕೆ ಬಿಡಬಾರ್ದು.
ಹ್ಮ್. Correct correct correct.
ಕ್ವಾಲಿಟಿಯಾಗಿ ಬರ್ತದೆ ಗಡ್ಡೆ, ರೌಂಡಾಗಿ ಬರ್ತದೆ.
ಹಾ ಹಾ ಹಾ.
ಮತ್ತು ಆ ಗಡ್ಡೆಯನ್ನು ನಾಟಿ ಮಾಡಿ 6 ತಿಂಗಳಾಗುವಾಗಲೇ ಗೊನೆ ಹಾಕುವುದು.
ಹ್ಮ್. ಹೌದಾ?
ಹಾಂ, 6 ತಿಂಗಳೇ ಹಾಕಬೇಕು.
6 ತಿಂಗಳಾದ್ರೆ ಆಗ್ತದೆ. ಹ್ಮ್ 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 ಹ್ಮ್.
ಅದರ ನೈಂದ್ರದ ಇದೇ ಅಷ್ಟು, 6 ತಿಂಗಳು.
ಹಾ ಹಾ.
6 ತಿಂಗಳಿಗೆ ಗೊನೆ ಹಾಕುದು. ಇನ್ನು ನೆಕ್ಸ್ಟ್ 3 ತಿಂಗಳಾಗುವಾಗ ಗೊನೆ ಕಡ್ಲಿಕ್ಕೆ ಆಗ್ತದೆ.
ಅಂದ್ರೆ ಹಾ, ಹೆಚ್ಚಾದ್ರೆ ಒಂದು 10 ತಿಂಗಳೊಳಗೆ ಎಲ್ಲ ಮುಗಿಬೇಕು ಅಲ್ವಾ?
9 ತಿಂಗಳು ಅದಕ್ಕೆ. 10 ತಿಂಗಳೊಳಗೆ ಆಗ್ತದೆ ಅಷ್ಟೇ. ಹ್ಞೂ,
ನಮ್ಮ ಜಾಗಕ್ಕೆ ಅದೊಂದು ಒಳ್ಳೆ ಕಂಫರ್ಟ್ ಇದು ಅಲ್ವಾ?
ಹಾಂ, ಒಂದು ವರ್ಷದೊಳಗೆ ಅದರ ಒಂದು ಇನ್ಕಮ್ ಸಿಗ್ತದಲ್ಲ, ಒಂದೇ ವರ್ಷದೊಳಗೆ.
ಹೌದು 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 ಹೌದು. ಅದರೊಟ್ಟಿಗೆ ಇದು ನಿಮ್ಗೆ ಇಷ್ಟು ಇದರ ತ್ಯಾಜ್ಯಗಳೆಲ್ಲ ನಿಮಗೆ ಬುಡಕ್ಕೆ ಸಿಗ್ತದಲ್ಲ, ಕೊಚ್ಚಿ ಹಾಕ್ತಿರಲ್ಲ,
ಇದು ಅಡಿಕೆ ಬುಡಕ್ಕೆ ಸಿಗ್ತದೆ. ಇಷ್ಟೆಲ್ಲ ಇದನ್ನು ಇದೆಲ್ಲ ಫುಲ್ ಅದರ ಬುಡಕ್ಕೆ ಸಿಗ್ತದಲ್ಲ.
ಭಯಂಕರ ಪೊಟ್ಯಾಶ್ ಅದು.
ಹಾಂ, ಒಳ್ಳೆ ಗೊಬ್ಬರ ಅದು.
ಹೌದು, ಒಳ್ಳೆ ಅಂಶ ಅದು, ಪೊಟ್ಯಾಶ್ ಅಂಶ.
ಹಾಂ, ಒಳ್ಳೆ ಗೊಬ್ಬರ.
ಚೆನ್ನಾಗಾಗ್ಬೋದು ಇದಕ್ಕೆಲ್ಲ.
ಹೌದೌದು, ಒಳ್ಳೆ ಆಗ್ತದೆ.
ಎಲ್ಲ ಕಡೆ ಬಾಳೆಗೆ ಗೂಟಗಳನ್ನು ಹಾಕಿರ್ತಾರೆ, ಇಲ್ಲಿ ಯಾವುದೇ ಗೂಟಗಳನ್ನು ಹಾಕಿಲ್ಲ. ಗೌಡ್ರೆ, ಈ ಗೂಟಗಳನ್ನು ನೀವು ಯಾವುದು ಹಾಕಲಿಲ್ಲ, ಇದನ್ನು ಯಾವ ಧೈರ್ಯದಲ್ಲಿ ನಿಲ್ಲಿಸಿದ್ದೀರಿ?
ಹಾಂ, ಇಲ್ಲ, ಗೂಟಗಳನ್ನು ನಾನು ಹಾಕುವುದಂತಲೇ ಇಲ್ಲ ಬಾಳೆಗೆ. ಈ ಬಾಳೆ ಗಟ್ಟಿಯಾಗಿ ಬರ್ತದೆ ನೋಡಿ, ಇದು ಗಟ್ಟಿ, ಇದು ಯಾವ ಸಾಧಾರಣ ಯಾವ ಗಾಳಿಗೆ ಏನಾಗುದಿಲ್ಲ, ಅಷ್ಟು ಗಟ್ಟಿಯಾಗಿ ಬರ್ತದೆ.
ಅಲ್ಲ, ಅಂದ್ರೆ ಒಳಗೆ ನೆಡುವಾಗನೇ ನೀವು ಗಿಡಗಳನ್ನು ಸಾಲಿಡ್ ಆಗಿ ಬಂದಾಗ ಅದಕ್ಕೆ ಕಟ್ಟಬೇಕಾಗಿಲ್ಲ ಅಲ್ಲ?
ಅದು ಗಟ್ಟಿಯಾಗಿ ಕಟ್ಟುವಾಗಿಲ್ಲ.
ಹೌದು.
ಮತ್ತೆ ಗೂಟ ಹಾಕಿದ್ರೆ ಏನಾಗ್ತದೆ ಅಂದ್ರೆ ಗೂಟಕ್ಕೆ ತುಂಬಾ ಅಸಲಾಗ್ತದೆ. ಎಲ್ಲಿ ಉಂಟು 500 ಮರದ ಎಲ್ಲ ಇದು ಕಂಬ ತೆಗಿಬೇಕಾದ್ರೆ ತುಂಬಾ ಅಸಲಾಗ್ತದೆ, ತುಂಬಾ ಖರ್ಚಾಗ್ತದೆ.
ಅದಕ್ಕೆ ಲೇಬರ್ ಚಾರ್ಜೇ ತುಂಬ ಆಗುತ್ತೆ.
ತುಂಬಾ ಆಗ್ತದೆ.
ಹಾಗಾಗಿ ನಿಮ್ಮದು ಯಾವುದು ಬಿಲ್ ಇಲ್ಲ, ಬೀಳುದು ಬೇಡ ಅಂತ ನಾವು ಹಾರೈಸ್ತೇವೆ.
ಇಲ್ಲ ಇಲ್ಲ,
ನೋಡಿ ಸರ್, ಇಷ್ಟು ಬಾಳೆಹಣ್ಣು ಹಾಕಿದಿರಿ ನೀವು, ನಿಮ್ಮ ಅಂದಾಜಲ್ಲಿ ನಿಮಗೆ ಎಷ್ಟು ಲಾಭದ ನಿರೀಕ್ಷೆಯಲ್ಲಿದ್ದೀರಿ?
ಹೌದು. ಸರಾಸರಿ ಒಂದು ಬಾಳೆಯಲ್ಲಿ ಒಂದು 15 kg ಬರ್ಬಹುದು ಅಂತ ನನ್ನದೊಂದು ಕಡಿಮೆ, 15 kg ಬರ್ಬಹುದು ಅಂತ.
ಹ್ಮ್ ಹ್ಮ್
ಆದ್ರೆ ಒಂದು ಗೊನೆಯಲ್ಲಿ ಒಂದು 500 ರೂಪಾಯಿ ನೆಟ್ ಲಾಭ ಸಿಗ್ಬಹುದು.
ಹಾ,
ಅಂದ್ರೆ ಆ ಅಸಲು ಯಾವ್ದು ಇದು ಗಡ್ಡೆ ಉಂಟಲ್ಲ, ಒಂದು 2-4 ಗಡ್ಡೆ ಮಾರಾಟ ಮಾಡಿದ್ರೆ ಅದರ ಇದು ಅಸಲು ಬರ್ತದೆ, ಖರ್ಚು ಮಾಡಿ.
ಹೌದು, ಅಸಲು ಬರ್ತದೆ. ಹೌದು. ಅದಕ್ಕೆ ಖರ್ಚು ಮಾಡಿದ್ದು ಅದರಲ್ಲಿ ಬರ್ತದೆ.
ಒಂದು 500 ರೂಪಾಯಿ ಲಾಭ ಸಿಗ್ಬಹುದು ಒಂದು ಬಾಳೆ.
ಅರೆ, ಇದಕ್ಕಿಂತ ಮೊದಲು ಕೂಡ ಮಾಡಿದ್ದೀರಾ ನೀವು ನೇಂದ್ರ ಬಾಳೆ?
ಮೊದಲು ಮಾಡಿದ್ದೀನಿ, ಒಂದಂದ್ರೆ ಜಾಸ್ತಿ ಮಾಡಿದ್ದೀನಿ ನಾನು.
ಹಾ.
ಒಂದು 10 ವರ್ಷ ಆಯಿತು.
ಹ್ಮ್.
2012-13ರಲ್ಲಿ ನಾನು 2000 ಬಾಳೆಯಾಗಿ 3 ವರ್ಷ ನಡಿ ಮಾಡಿದ್ದೇನೆ.
ಹಾ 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 ಹಾ.
ಒಂದು ವರ್ಷದಲ್ಲಿ 2000 ಬಾಳೆಯಾಗಿ.
ಅಲ್ಲ,
ಆ ಟೈಮಲ್ಲಿ ರೇಟು ಕೂಡ ಇತ್ತು.
ಹಾ
ಒಂದು ಸಾಧಾರಣ 3.5-4 ಲಕ್ಷದವರೆಗೆ ಒಂದು ವರ್ಷದಲ್ಲಿ ಇನ್ಕಮ್ ಇತ್ತು.
ಹಾ, ಸಂಪಾದನೆ ಆಗ್ತಿತ್ತು ಆ ಟೈಮ್.
ಹೌದೌದು
ನೋಡಿ ಸರ್, ಒಂದು ಯಾಕೆ ಇದನ್ನು ತೋರಿಸುವುದು ಅಂತ ಹೇಳಿದ್ರೆ ಕೃಷಿಕರ ಬಗ್ಗೆ ನಿಮ್ಮ ಹಾಗೆ ನಮ್ಮ ಹಾಗೆ ಎಷ್ಟೋ ಜನ ಕೃಷಿ ಮಾಡ್ತಾ ಇರ್ತಾರೆ ಹಳ್ಳಿಗಳಲ್ಲಿ, ಅವರಿಗೊಂದಷ್ಟು ಮಾಹಿತಿಗಳು ಮತ್ತೆ ನೀವು ಮಾಡ್ತಿದ್ರೆ ಒಂದು ಗೆಡ್ಡೆಗಳ ಕಾಂಟ್ಯಾಕ್ಟ್ ಆಗ್ತದೆ, ನಿಮ್ಮ ಹತ್ರ ಮಾಹಿತಿ ತಗೋಬಹುದು.
ಹೌದು ಹೌದು ಹೌದು
ಅದಕ್ಕೋಸ್ಕರ ನಾವು ಈ ರೀತಿಯ ವಿಡಿಯೋಗಳನ್ನು ಮಾಡೋದು ಸರ್.
ಹೌದು.
ಒಂದು ಅಮೂಲ್ಯವಾಗಿರೋ ಒಂದು ಸಮಯ ಕೊಟ್ಟು ನಮಗೆ ಗೈಡ್ ಮಾಡಿದ್ರಿ, ಧನ್ಯವಾದಗಳು.
ನಮಸ್ಕಾರ.